Subscribe ಮಾಡ್ಕೊಳ್ಳಿ ನನ್ನ ಚಾನಲ್ನ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ Akshaya ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಾನಿಲ್ಲಿ ಅವಲಕ್ಕಿ ತೊಗೊಂಡಿದ್ದೀನಿ ನೋಡಿ, ಗಟ್ಟಿ ಅವಲಕ್ಕಿ. ಈ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ನಾವಿವತ್ತು avalakki dosa ಮಾಡ್ಕೊಳ್ಳೋಣ, ಇನ್ಸ್ಟೆಂಟ್ avalakki dosa. ಅಂದರೆ ನಾವು ಅಕ್ಕಿ ನೆನೆಸಿ, ಉದ್ದಿನಬೇಳೆ ನೆನೆಸಿ, ರುಬ್ಬಿ ಅದನ್ನು ಒಂದು eight to ten hours fermentation ಮಾಡಿ ಆಮೇಲೆ ದೋಸೆ ಮಾಡ್ಕೋಬೇಕಲ್ವ. ಇದೆಲ್ಲ ಪ್ರೋಸೆಸ್ ಇಲ್ಲದೆ ನಮಗೆ ದಿಢೀರಂತ ಒಂದು ದೋಸೆ ಬೇಕು ಅಂದರೆ ತುಂಬ ಮೆದುವಾದ ದೋಸೆ, ತುಂಬಾ ಚೆನ್ನಾಗಿರುತ್ತೆ ಇದು ಮಾಡ್ಕೋಬೇಕು, ಮತ್ತು ಡಿಫ್ರೆಂಟ್ ಟೈಪ್ ಆಗಿರುತ್ತೆ. ಸೊ ಇದನ್ನು ಮಾಡ್ಕೋಬೇಕು ಅಂದರೆ ಈ ಅವಲಕ್ಕಿಯಿಂದ ಒಂದು ದೋಸೆನ ಚೆನ್ನಾಗಿ ಮಾಡ್ಕೋಬೋದು ನಾವು. ಇಲ್ಲಿ ಒಂದು ಗ್ಲಾಸಷ್ಟು ಅವಲಕ್ಕಿನ ನಾನು ತೊಗೊಂಡಿದ್ದೀನಿ. ಇದಕ್ಕೆ ಇದನ್ನು ಒಂದು ಎರಡರಿಂದ ಮೂರು ಸಾರಿ ನಾವು ಚೆನ್ನಾಗಿ ತೊಳ್ಕೊಂಡು ಬರೋಣ ಬನ್ನಿ. ನೋಡಿ, ಈಗ ನಾನು ಅವಲಕ್ಕಿನ ಎರಡರಿಂದ ಮೂರು ಸಾರಿ ವಾಶ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ರವೆ, ಯಾವ ರವೆ ಆದರೂ ತೊಗೋಬೋದು ನೀವು, ಮೀಡಿಯಮ್ ಸೈಜ್ ರವೆ ಅಥವಾ ಸಣ್ಣ ರವೆ ಯಾವ್ದಾದ್ರು ತೊಗೋಬೋದು. ತೊಗೊಂಡು ಇದಕ್ಕೆ ಅದೇ ಅಳತೆಯಲ್ಲೇ ಮೊಸರು ತೊಗೋಬೇಕು. ನೋಡಿ, ಇಷ್ಟು ರವೆ ಎಷ್ಟು ತೊಗೊಂಡಿದ್ದೀವೋ ಅಷ್ಟೇ ಮೊಸರು ತೊಗೋಬೇಕು. ಅದೇ ಅಳತೆಯಲ್ಲೇ ನೀರು ತೊಗೋಬೇಕು. ನೋಡಿ, ಅಷ್ಟೇ ಅಳತೆ ನೀರು ತೊಗೋಬೇಕು. ಈಗ ಇದು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬರೋಣ. ಇದು ಚೆನ್ನಾಗಿ ನೆನೆಬೇಕು ವೀಕ್ಷಕರೇ, ಆಗ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಒಂದು ಹತ್ತು ನಿಮಿಷ ನಾವು ಇದನ್ನು ನೆನೆಸ್ಬೇಡ. ಈಗ ಒಂದು ಪ್ಲೇಟ್ ಕ್ಲೋಸ್ ಮಾಡಿಟ್ಟು ಒಂದು ಹತ್ತು ನಿಮಿಷ ನೆನೆಲಿ, ಆಮೇಲೆ ಇದನ್ನು ರುಬ್ಕೋಬೇಕು. ನೋಡಿ, ಈಗ ಟೆನ್ ಮಿನಿಟ್ಸ್ ಆಗಿದೆ, ಚೆನ್ನಾಗಿ ನೆಂದಿದೆ. ಈಗ ಇದನ್ನು ನಾವು ಗ್ರೈಂಡ್ ಮಾಡಿಕೊಂಡು ಬಂದ್ಬಿಡೋಣ. ಗ್ರೈಂಡ್ ಮಾಡ್ಕೊಂಬಂದ್ಬಿಡೋಣ. ಸ್ವಲ್ಪ ನೀರು ಹಾಕ್ಕೋಬೇಕು, ಜಾಸ್ತಿ ನೀರು ಹಾಕ್ಕೋಬಾರ್ದು. ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಬರೋಣ. ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ಈಗ ಹಾಕ್ಕೊಂಬರೋಣ.
ಇದಕ್ಕೆ ಸ್ವಲ್ಪ ನೀರು ಬೆರೆಸ್ಕೋಬೇಕು, ಜಾಸ್ತಿ ನೀರು ಹಾಕ್ಕೋಬಾರ್ದು. ಸ್ವಲ್ಪ ನೀರು ಹಾಕ್ಕೊಂಡು ಮಾಡ್ಕೋಬೇಕು, ಯಾಕಂದರೆ ಇದು ಗಟ್ಟಿ ಇದೆಯಲ್ಲ, ನೋಡ್ತಾ ಇದ್ದೀರಲ್ಲ ನೋಡಿ, ಗಟ್ಟಿ ಇದೆ.
ನೋಡಿ, ಇಷ್ಟು ಸಾಕು. ಇಲ್ಲ ಇನ್ನೂ ಬೇಕು ಅಂದರೆ ಇನ್ನು ಸ್ವಲ್ಪ ನಾವು ದೋಸೆಗೆ ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ಇನ್ನು ಸ್ವಲ್ಪ ನೀರು ಮಾಡ್ಕೋಬೇಕು ದೋಸೆಗೆ.
ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಬಿಡೋಣ. ದೋಸೆ ಕನ್ಸಿಸ್ಟೆನ್ಸಿಲಿ ಹಾಕ್ಕೊಂಡ್ರೆ ಸಾಕು. ಇದು ಎಷ್ಟು ಚೆನ್ನಾಗಿ ಆಗಿದೆ.
ಇಷ್ಟು ಮಾಡಿಕೊಂಡ್ರೆ ಸಾಕು.
ಈಗ ಈಗ ನಾವು ಬೇಕಾದ್ರೆ ಸೋಡಾ ಹಾಕ್ಕೋಬೋದು, ಈನೋ ಹಾಕ್ಕೊಳ್ತಾರೆ ಕೆಲವರು.
ಬನ್ನಿ ಈಗ ದೋಸೆ ಹಾಕ್ಕೊಳ್ಳೋಣ.
ನಾನು ಸೋಡಾ ಮತ್ತು ಉಪ್ಪು ಎರಡನ್ನೂ ಹಾಕ್ಕೊಳ್ಳೋಣ ನಾವು ಸ್ವಲ್ಪ. ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ.
ಏನು ವಾಕಿಂಗ್ ಮಾಡ್ತಾ ಇದ್ದೀರಾ? ಹಾಂ, ಬರ್ತೀರಾ? ಓಕೆ, ಒಂಬತ್ತು ಗಂಟೆ ಕರೆಕ್ಟಾಗಿ ಬಿಡಿ.
ಎಷ್ಟು ಬೇಕೋ ದೋಸೆ ಅದಕ್ಕೆ ನೀರು ಮಿಕ್ಸ್ ಮಾಡ್ಕೋಬೇಕು.
ನಾವು
ಈಗ ಸ್ವಲ್ಪ ನಾವು ಸೋಡಾ ಕೂಡ ಹಾಕ್ಕೊಂಬಿಡೋಣ. ಅಡಿಗೆ ಸೋಡಾ ಹಾಕ್ಕೊಂಬಿಡಿ, ಒಂದು ಕಾಲರಿಂದ ಅರ್ಧ ಸ್ಪೂನ್, ಅರ್ಧ ಕಾಲು ಸ್ಪೂನ್ ಸಾಕಿದ್ದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ. ಉಪ್ಪು ಮತ್ತು ಅಡಿಗೆ ಸೋಡಾ ಎರಡೂ, ಬೇಕಿಂಗ್ ಸೋಡಾ ಎರಡನ್ನೂ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಕನ್ಸಿಸ್ಟೆನ್ಸಿ ಕೂಡ ಕರೆಕ್ಟಾಗಿದೆ. ಹೀ ಇಷ್ಟು ತೆಳುವಿದ್ರೆ ದೋಸೆಗೆ ಚೆನ್ನಾಗಿರುತ್ತೆ. ಈಗ ಚೆನ್ನಾಗಿ ಉಪ್ಪು ಮತ್ತು ಸೋಡಾ ಚೆನ್ನಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಬನ್ನಿ ತವಾ ಇಟ್ಕೊಂಡು ನಾವು ದೋಸೆ ಮಾಡ್ಕೊಳ್ಳೋಣ.
ಈಗ ಹೆಂಚು ಬಿಸಿಯಾಗಿದೆ, ನಾವು avalakki dosa ಹಾಕ್ಕೊಳ್ಳೋಣ. ಚಿಕ್ಕ ಚಿಕ್ಕದಾಗಿ ಹಾಕ್ಕೋಬೇಕಿದು. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಮೆದುವಾಗಿರುತ್ತೆ, ಏಕ್ದಮ್ ಸಾಫ್ಟಾಗಿ ಚೆನ್ನಾಗಿ ಇರುತ್ತೆ ದೋಸೆ ಇದು. ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಕು. ಫ್ಲೇಮ್ ತುಂಬ ಹೈ ಇಟ್ಕೊಂಡ್ರೆ ಸೀದೋಗ್ಬಿಡುತ್ತೆ. ಈಗ ನೋಡಿ ಆಗಿದೆ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ.
ನಾವು ಲಿಡ್ ಕ್ಲೋಸ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಇನ್ನೊಂದು ಕಡೆ ಬೇಯಿಸ್ಕೊಳ್ಳೋಂಥ ಅಗತ್ಯ ಇರೋದಿಲ್ಲ, ಚೆನ್ನಾಗಿ ಬೆಂದ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಒಂದೇ ಕಡೆ ಸಾಕು. ನೋಡಿ ಈಗ ಆಗಿದೆ, ತಗೊಂಬೇಡ. ನೋಡಿ ಎರಡು ಕಡೆ ನೋಡಿ ಎಷ್ಟು ಚೆನ್ನಾಗಿ ಚೆನ್ನಾಗಿ ಇದಾಗಿರುತ್ತೆ. ಸೊ ಒಂದೇ ಕಡೆನೇ ಸಾಕು. ಸೊ ಇನ್ನೊಂದು ಹಾಕೋಣ ಬನ್ನಿ. ಲಿಡ್ ಕ್ಲೋಸ್ ಮಾಡಿಕೊಂಡು ಬೇಯಿಸ್ಕೊಳ್ಳೋಣ. ನೋಡಿ ಈ ಥರ ಆಗಿದೆ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಬೇಡ. ನೀವು ಎಣ್ಣೆ ಬೇಡ ಅಂದರೆ ಅದನ್ನು ಕೂಡ ಸ್ಕಿಪ್ ಮಾಡ್ಕೋಬೋದು. ಎಣ್ಣೆ ಹಾಕ್ಕೊಳ್ಳೇಬೇಕು ಅಂತಿಲ್ಲ, ಎಣ್ಣೆ ಹಾಕ್ಕೋಬೋದು, ತುಪ್ಪ ಹಾಕ್ಕೋಬೋದು. ಇಲ್ಲ ತುಪ್ಪ ಎಣ್ಣೆ ಎರಡೂ ಬೇಡ ಅಂದ್ರೂ ಕೂಡ ನೀವು ಸ್ಕಿಪ್ ಮಾಡ್ಕೋಬೋದು. ಈಗ ಆಗಿದೆ, ತಗೋಣ. ನೋಡಿ ಚೆನ್ನಾಗಾಗಿರುತ್ತೆ. ನೋಡಿ ಕಾಣಿಸ್ತಾ ಇದೆಯಲ್ಲ. ಸೊ ಹಾಗಾಗಿ ತಗೊಂಬೇಡ. ನೋಡಿ ನಮ್ಮ ಮೆದುವಾದ avalakki dosa ಸೂಪರಾಗಿ ಬಂದಿದೆ. ಇದೇ ರೀತಿ ಎಲ್ಲಾನು ಮಾಡ್ಕೊಂಬೋಣ. ನೋಡಿ ನಮ್ಮ avalakki dosa ರೆಡಿಯಾಗಿದೆ. ತುಂಬಾ ಸಾಫ್ಟಾಗಿರುತ್ತೆ ವೀಕ್ಷಕರೇ. ನೋಡಿ ಏಕ್ದಮ್ ನೋಡಿ ತುಂಬಾ ನೋಡಿ ತುಂಬಾ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕಲರು ಅಷ್ಟೇ ನೋಡಿ ಕಾಣಿಸ್ತಾ ಇದೆಯಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ವೀಕ್ಷಕರೇ, ಖಂಡಿತ ನೀವು ಕೂಡ ಇದನ್ನು ಟ್ರೈ ಮಾಡಿ. ಇನ್ಸ್ಟೆಂಟಾಗಿ ನಮಗೆ ಬೇಗ ಒಂದು ಡಿಫ್ರೆಂಟ್ ಟೈಪ್ ಆದ ದೋಸೆ ಬೇಕು ಅಂದರೆ ಈ ಥರ ಕೂಡ ಇದನ್ನು ಮಾಡ್ಕೋಬೋದು. ಇದನ್ನು ತೆಂಗಿನಕಾಯಿ ಚಟ್ನಿ ಜೊತೆ ಇರಲಿ, ಇಲ್ಲ ಏನಾದರೂ ಒಳ್ಳೆ ಸಾಗು ಮಾಡಿಕೊಂಡು, ಇಲ್ಲಾಂದರೆ ಉಪ್ಪಿನಕಾಯಿ ಜೊತೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಇದು. ಚಟ್ನಿ ಬೆಸ್ಟು, ಚಟ್ನಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ನೀವು ಕೂಡ ಇದನ್ನು ಒಂದು ಸಾರಿ ಟ್ರೈ ಮಾಡಿ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆಮೇಲೆ ನನ್ನ Akshaya ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಆಗ ನನ್ನ ಮುಂದಿನ ವಿಡಿಯೋಗಳು ತಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. Thank you for watching. Bye bye.